ಎಲ್ಲಿ ಅವಂತ?
ಎಂದು ನಾವು ಪೂಜಿಸುವೆವು ಎನ್ನುತ್ತ ಈಗನು ಕೇಳಿದೆ ಬದನೆಯ ಬಿಟ್ಟು ತೆರಳಿದ.
ದೇವೇಂದ್ರ, ನಾನು ಆನಂದ ಹೌದೋ ಅಲ್ವೋ ಎನ್ನುವುದು ಪ್ರಪಂಚಕ್ಕೆಲ್ಲ ಗೊತ್ತುಂಟು. ಇವನಿಂದ ನಾನು ಆನಂದ ಹೌದು ಅಂತ ಗೊತ್ತಾಗಬೇಕು ಅಂತಿಲ್ಲ.
ಅಂದುಕೊಳ್ಬಾರ್ದು ಸ್ವಾಮಿ, ಸಿಟ್ಟುಕೊಳ್ಬಾರ್ದು.
ನಾನು ನೊಂದುಕೊಳ್ಳುವುದಲ್ಲ, ಬೇಸರ ಆಗುವುದು ನಿಮ್ಮ ಕುರಿತಾಗಿ. ಅವ ಬಂದ, ಅವನಿಗೆ ನಮಸ್ಕಾರ ಅಂತ ಹೇಳ್ತೀನಿ. ನಾನು ಎದ್ದು ನಿಂತ್ರೆ ನನಗೆ ನಮಸ್ಕಾರ ಅಂತ ಹೇಳ್ತೀನಿ. ಯೋಚನೆ ಮಾಡಿ ನೋಡು, ನಿನ್ನನ್ನು ತಿರಸ್ಕಾರದ ಭಾವದಿಂದ ಈ ಹೊತ್ತಿಗೆ ನೋಡುವುದಲ್ಲವೇ ಅಲ್ಲ. ನಿಜವಾಗಿ ಪ್ರಪಂಚದಲ್ಲಿ ಮಾನ್ಯತೆ ಎನ್ನುವುದು ಯಾರಿಗೆ ದೊರೆಯಬೇಕು ಅಂತವರಿಗೆ ಮಾತ್ರ ಮಾನ್ಯತೆ ಎನ್ನುವುದು ದೊರೆಯಬೇಕು. ಹೇಳಿದ್ನಲ್ಲ, ಏನು ಹೇಳಿದವ? ಬಂದಂತಹ ಹೊತ್ತಿಗೆ ಎದ್ದು ನಿಂತು ನಮಸ್ಕಾರವನ್ನು ಮಾಡಬೇಕಿತ್ತು. ಸಭಾ, ಹಾಗಾದರೆ ಸಭೆಯಲ್ಲಿ ಅಧ್ಯಕ್ಷ ಪೀಠದಲ್ಲಿದ್ದವನು ಎದ್ದು ನಮಸ್ಕರಿಸಬಾರದು ಎನ್ನುವುದಾಗಿ ಎಲ್ಲಿಯೂ ಹೇಳಿಲ್ಲ. ಯಾವ ಶಾಸ್ತ್ರದ ಶ್ರುತಿಯಲ್ಲಿಯೂ ಕೂಡ ಇಲ್ಲವೇ ಇಲ್ಲ. ಹಾಗಾದ್ರೆ ಎದ್ದು ಕೂಡ ಸ್ವಾಗತಿಸಬಹುದು, ನಮಸ್ಕರಿಸಬಹುದು ಯಾರಿಗೆ ಅಂತ ಕೇಳಿದ್ರೆ, ವ್ಯಕ್ತಿತ್ವದಲ್ಲಿ ತನಗಿಂತ ದೊಡ್ಡವನಾಗಿ ಯಾರ ಎದುರಿಗೆ ಬರ್ತಾನೋ ಅಂತವರಿಗೆ ಎದ್ದು ನಮಸ್ಕರಿಸಬೇಕು ಅಂತ ಉಂಟು. ಒಂದು ಉದಾಹರಣೆಯನ್ನು ಕೊಡಬೇಕು. ಪ್ರಪಂಚದಲ್ಲಿ ತಾನು ತನ್ನದ್ದು ಎನ್ನುವುದಾಗಿ ಎಲ್ಲವನ್ನೂ ತೊರೆದು ಎಲ್ಲಿಯ ತನಕ ಹುಟ್ಟಿಸಿದಂತಹ ಅಪ್ಪ ಅಮ್ಮನನ್ನು ತೊರೆದು ಸನ್ಯಾಸ ದೀಕ್ಷೆಯನ್ನ ಪಡೆದು ದೀಕ್ಷಿತನಾಗಿ ಕುಳಿತಂತಹ ಒಬ್ಬ ಗುರುವಿನ ಎದುರಿಗೆ ತಾಯಿಯಾದವಳು ಮಾತ್ರ ಎದುರಿಗೆ ಬಂದಾಗ ಅವ ಪೀಠದಲ್ಲಿ ಕುಳಿತುಕೊಳ್ಳಬಾರದು, ಎದ್ದು ಹೋಗಬೇಕು ಎನ್ನುವುದಾಗಿ ಶಾಸ್ತ್ರ ಹೇಳುತ್ತದೆ. ಹಾಗಾದ್ರೆ ಇದರ ಅರ್ಥ ಏನು? ತಾಯಿ ಎನ್ನುವುದು ಪ್ರಪಂಚದಲ್ಲಿ ಮೇಲು. ಹಾಗಾದ್ರೆ ಅಂತಹ ವ್ಯಕ್ತಿತ್ವದ ಹಿರಿಯರು ಎದುರಿಗೆ ಬಂದದ್ದು ಹೌದು ಅಂತಾದ್ರೆ ನಾವು ಒಂದು ಸಾಧನೆ ಎದುರಿಗೆ ನಮಸ್ಕಾರ ಮಾಡಬಹುದು. ಇವ ಸಾಧನೆ ಮಾಡ್ಲಿಲ್ಲ ಅಂತ ಕೇಳಿದ್ರೆ ಅಲ್ಪ ಸ್ವಲ್ಪ ಸಾಧನೆ ಮಾಡಿದ್ದಾನೆ. ಯಾವುದರಲ್ಲಿ? ಕರ್ಮಕಾಂಡದ ಕುರಿತಾಗಿ ಸ್ವಲ್ಪ ಅಧ್ಯಯನ ಮಾಡಿದ್ದಾನೆ. ಅದರಲ್ಲಿ ಸಂಪೂರ್ಣ ಮಾಡಿದ್ದಾನೋ ಅಂತ ಕೇಳಿದ್ರೆ ಸಂಪೂರ್ಣ ಮಾಡಲಿಲ್ಲ, ಅಲ್ಪ ಸ್ವಲ್ಪ ಅಧ್ಯಯನ ಮಾಡಿದವ ಇವ. ಇನ್ನು ಅದರ ಹೊರತಾಗಿ ತನಗೊಂದು ಮಾನ್ಯತೆಯನ್ನು ಕೊಡಬೇಕಿತ್ತು. ಯೋಚಿಸಿ ನೋಡು, ಮರೀಚಿ ಬ್ರಹ್ಮರಿಂದಲೇ ನಿರ್ದೇಶಿತವಾದಂತಹ ಈ ಸತ್ರದಲ್ಲಿ ನನಗೊಂದು ಪೀಠವನ್ನು ಕೊಟ್ಟದ್ದಾದರೂ ಯಾಕೆ ಎನ್ನುವುದಾಗಿ ಪ್ರತಿಯೊಬ್ಬರು ಆಲೋಚನೆಯನ್ನು ಮಾಡಬೇಕಿತ್ತು. ಪ್ರಪಂಚದಲ್ಲಿ ಕೊನೆಗೆ ಉಳಿಯುವಂಥದ್ದು ಯಾವುದು ಅಂತ ಕೇಳಿದ್ರೆ ಸತ್ ಚಿತ್ ಆನಂದ ಎನ್ನುವುದಾಗಿ ಹೇಳಿದ್ರು. ಸತ್ ಚಿತ್ ಆನಂದದ ಸ್ವರೂಪ ಏನು ಅಂತ ಕೇಳಿದ್ರೆ ಅದು ದೇವದೇವೋತ್ತಮ. ಹಾಗಾದ್ರೆ ದೇವದೇವೋತ್ತಮ ಎನ್ನುವುದರ ಇನ್ನೊಂದು ತಾತ್ಪರ್ಯವೇ ಧರ್ಮ. ಹಾಗಾದ್ರೆ ಧರ್ಮದ ಮೂರು ಮೂರ್ತಿಗಳಾಗಿ ಉಪಯೋಗಿಸಿಕೊಂಡಿದ್ದೇವೆ ನಾವು.
ಆದರೂ ಕೂಡ ಪರಮೇಶ್ವರನಿಗೆ, ಈಶ್ವರನಿಗೆ ಈ ಸ್ಥಾನ ಲಭಿಸಬೇಕು ಎನ್ನುವುದರ ತಾತ್ಪರ್ಯ ಏನು? ಲಯದ ಅಧಿಕಾರ ಎನ್ನುವುದು ಪರಮೇಶ್ವರನಿಗುಂಟು ಅಂತ ಹೇಳಿದ್ರೆ ಕೇವಲ ಕರ್ಮಭೂಮಿಯಲ್ಲಿ ಹುಟ್ಟಿರುವಂತಹ ಜನರನ್ನ ಸಾಯಿಸಿ ಇಲ್ಲಿಗೆ ಎಳೆದುಕೊಂಡು ಬರುವುದಲ್ವಲ್ಲ ಲಯ ಎನ್ನುವುದರ ತಾತ್ಪರ್ಯ. ಎಲ್ಲಿ ಅಜ್ಞಾನ ಎನ್ನುವುದು ಹುಟ್ಟಿಕೊಳ್ಳುತ್ತದೋ ಅಂತಹ ಅಜ್ಞಾನವನ್ನು ದೂರೀಕರಿಸುವಂಥದ್ದು ನಿಜವಾದಂತಹ ಲಯ.
ಕೈಲಾಸ ಶಿಖರದಿ ಮಹಾ ಕೈಲಾಸ ಶಿಖರದಿ ಹರನರದಿ ಕಂಡಾಗ, ಹರನರದಿ ಕಂಡಾಗ ಕೌತುಕ ಬೆರಸಿ, ಕೌತುಕ ಬೆರಸಿ ಭೂಸುರನೋರ್ವನನು ಬೆಸಗೊಂಡಳು ಉಮೆ ಕರೆಸಿ.
ಪರಮ ಪಾವನವಾದಂತಹ ಕೈಲಾಸ ಕ್ಷೇತ್ರವಿದು. ಹರನ ಅರಸಿ ನಾನು. ಪ್ರಪಂಚದಲ್ಲಿ ಸಂಚರಿಸಿದಂತಹ ಪ್ರತಿಯೊಬ್ಬ ವ್ಯಕ್ತಿಗೂ ಆತ ಕೆಳಗೆ ಹುಟ್ಟಿದರೆ ಮೇಲೆ ಏರಬೇಕೆನ್ನುವಂತಹ ಆಸೆ, ಮೇಲೆ ಹುಟ್ಟಿದರೆ ಕೆಳಗಿಳಿಯುವಂತಹ ಆಸೆ. ಆದರೆ ಕೆಳಗೆ ಹುಟ್ಟಿದವರಿಗೆ ಮೇಲುಲೋಕಕ್ಕೆ ಬರಬೇಕು ಅಂತ ಇದ್ದರೆ ನನ್ನ ಸ್ವಾಮಿಯ ಅಪ್ಪಣೆ ಬೇಕು, ಕೃಪೆ ಬೇಕು. ನನಗೆ ಯಾಕೋ ಇಂದು ಮನಸ್ಸಿಗೆ ಒಂದು ಶಾಂತಿ ಇಲ್ಲ, ಏನೋ ಒಂದು ರೀತಿಯಾದಂತಹ ಗೊಂದಲ. ನಮೋ ನಮಃ. ನೀವೇ ಬನ್ನಿ, ಇದು ಕುಳಿತುಕೊಳ್ಳಿ, ಕುಳಿತುಕೊಳ್ಳಿ.
ಮಗು ಜಾಗ್ರತೆ.
ಏನಾಯಿತು?
ಅಲ್ಲ, ನನ್ನನ್ನು ಬನ್ನಿ ಬನ್ನಿ ಅಂತ ಕರೆದು ಕೂತುಕೊಳ್ಳಿಸಿದ್ದು.
ಹೌದು,
ಚಳಿ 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 ಆಗ್ತದೆ.
ಹಾಗಿದ್ದರೆ ನೀವೇನು ವ್ಯವಸ್ಥೆ ಮಾಡಿಕೊಂಡು ಬರಲಿಲ್ಲವೇ?
ಬಿಳಿ ಆಸನ ಕಂಡಾಗ ಕೂತುಕೊಂಡದ್ದು, ನೋಡುವಾಗ ಅದು ಚಳಿ ಚಳಿ. ನಮಗೆ ಚಳಿ ಆಗುವುದಿಲ್ಲ, ಬಿಸಿ ಯಾರನ್ನು ಸಹಿಸಬಹುದು.
ಮತ್ತೆ ಹ.
ಬ್ರಾಹ್ಮಣರಲ್ವಾ, ಯಾಗ ಯಜ್ಞದಲ್ಲೆಲ್ಲ ಬಿಸಿ ಬಿಸಿ, ನಮಗೆ ತಂಪಾಗುವುದಿಲ್ಲ.
ಹ. ಹ್ಮ್. ಹ.
ನಮ್ಮ ಬಿಸಿಯ ಲೆಕ್ಕ ಇವಳಿಗೆ ಗೊತ್ತುಂಟು ಅಲ್ಲವ?
ಏನು?
ಹಾಗಾಗಿ ನನ್ನನ್ನು ಕೂತ್ಕೊಳ್ಳಿಕ್ಕೆ ಹೇಳಿದ್ರಿ, ವ್ಯವಸ್ಥೆ ಮಾಡ್ತೀನಿ ನಾನು.
ಹ. ಹ.
ಅಲ್ಲೇ ಏನಾಯ್ತು? ಬಾ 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 ಬಾ.
ಹೋಗು ತಡೆದು ನಿಲ್ಲಿಸಿದವಳು ನಾನು.
ಹೌದಮ್ಮ,
ಒಂದೆರಡು ಪ್ರಶ್ನೆಗೆ ಅವಕಾಶ ಇದೆ ಸ್ವಾಮಿ.
ಖಂಡಿತ.
ಸ್ವಾಮಿಯೇ, ಎಲ್ಲಿ?
ಆವಲ್ಲಿಂದ ಬಂದಿರಯ್ಯ ಭೂಮಿ ದೇವ. ಆ ಆ ಆವಲ್ಲಿಂದ ಬಂದಿರಯ್ಯ ಭೂಮಿ ದೇವ.
ನಮ್ಮನ್ನ ಅಡ್ಡಗಟ್ಟಿ ಕೂತ್ಕೊಳ್ಳಿಸಿದ್ದಿ, ಆಸನವನ್ನು ಕೊಟ್ಟಿದ್ದೆಲ್ಲ ಕೂತ್ಕೊಳ್ಳಿಕ್ಕೆ.
ಹ. ಹ್ಮ್.
ಏನ್ ಮಾಡ್ತೀರೋ?
ಬ್ರಾಹ್ಮಣರೇ, ನೀವು ಒಬ್ಬರಲ್ಲ ಇಬ್ಬರಲ್ಲ, ಸಾವಿರ ಸಾವಿರ ಮಂದಿ ಇದ್ದೀರಿ.
ಹೌದು ಹೌದು, ಎಲ್ಲ ನಮ್ಮವರೇ.
ಹ.
ಮುಂದಿದ್ದಾರೆ ಹಿಂದೆ.
ಹ್ಮ್.
ಹಾ
ಇಷ್ಟೆಲ್ಲ ಜನ ಇದ್ದೀರಿ, ವಿಧ ವಿಧದ ಬ್ರಾಹ್ಮಣರು.
ಹಾ, ಹೌದು.
ಕೆಲವರಿಗೆ ಅಡ್ಡನಾಮ, ಕೆಲವರಿಗೆ ಉದ್ದನಾಮ.
ಹಾ ಹಾ
ನೀವೆಲ್ಲ ಸೇರಿಕೊಂಡು ಹೊರಟದ್ದಾದರೂ ಎಲ್ಲಿಗೆ? ಕೇವಲ ಗಂಡಸರು ಮಾತ್ರ ಅಲ್ಲ ಅಲ್ಲ ಇರುವುದು, ಹೆಂಗಸರು ಇದ್ದಾರೆ.
ಅಲ್ಲ.
ಹೆಂಡೀರು ಮಕ್ಕಳು ಸಹ ಭೂಮಿ ದೇವ. ಆ ಆ ಹೆಂಡೀರು ಮಕ್ಕಳು ಸಹ ಭೂಮಿ ದೇವ ಕೂಡಿಕೊಂಡು ಹೋದ ಕಾರ್ಯವೇನು ಭೂಮಿ ದೇವ. ಕಂಡರೆ ಕೌತುಕವೆಂದು ಭೂಮಿ ಬೆಸಗೊಂಡರೆ ಬೇಡನಂದು, ಬೆಸಗೊಂಡರೆ ಬೇಡನಂದು ಭೂಮಿ ದೇವ.
ಭೂಲೋಕದಲ್ಲಿ ಕಣ್ಣಿಗೆ ಕಾಣುವ ದೇವರು ಯಾರು ಅಂತ ಕೇಳಿದ್ರೆ ಬ್ರಾಹ್ಮಣರು ಅಂತ ಹೇಳ್ತಾರೆ, ಅದಕ್ಕೆ ಭೂಸುರರು ಅಂತ ಹೇಳ್ತಾರೆ.
ನಾವೇ ನಾವೇ. ಕೆಲವರು ಭೂಸುರರು ಅಂತ ಹೇಳ್ತಾರೆ.
ಹಾಗಲ್ಲ ಸ್ವಾಮಿ, ಭೂಸುರರು ನೀವು.
ಹಾ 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 ಹಾ
ಪುನರಪಿ ನಿಮ್ಮ ಪಾದಗಳಿಗೆ ವಂದಿಸುತ್ತಾ ಇದ್ದೇನೆ.
ಒಳ್ಳೇದಾಗ್ಲಿ.
ಕೇವಲ ಗಂಡಸರಲ್ಲ, ಹೆಂಗಸರೂ ಇದ್ದೀರಿ.
ಹಾ, ಹೌದು
ಹೆಂಗಸರ ಕೈಯಲ್ಲಿ ಮಕ್ಕಳು, ಕೆಲವರು ನಡೆದಾಡುವ ಮಕ್ಕಳು, ಇನ್ನು ಕೆಲವರನ್ನು ಎತ್ತಿಕೊಂಡ ಮಕ್ಕಳು, ಇವರೆಲ್ಲ ಸೇರಿಕೊಂಡು ಎಲ್ಲಿಗೋ ಹೊರಟದ್ದು ನಿಜ.
ಹೌದು.
ಆದರೆ ನೀವು ಹೋಗುವುದು ಎಲ್ಲಿಗೆ ಅಂತ ನನಗೆ ಅರ್ಥ ಆಗಲಿಲ್ಲ. ತಪ್ಪು ಸಿಕ್ಕುವುದಿಲ್ಲ ಅಂತ ಆದ್ರೆ ಎಲ್ಲಿಗೆ ಹೊರಟದ್ದು ಹೇಳ್ತೀರಾ ಸ್ವಾಮಿ?
ನಮ್ಮ ಅಲ್ಲಿ ಅಲ್ಲಿ ಎಲ್ಲ ದನಗಳ ರಾಶಿಯಂತೆ.
ಎಲ್ಲಿ?
ದನ ಬಾಲ ಇರುವ ದನ.
ಎಲ್ಲ ದನಕ್ಕೂ ಭಾರ ಇರ್ತದಲ್ಲ,
ಅದೇ ಎರಡು
ಹಾಗಲ್ಲಮ್ಮ, ದಾ ಬರ್ದು ಕೆಳಗೆ ಬಾಲ.
ಮತ್ತೆ ಧನ
ಆ ದಾದನ ಆ ದನ.
ಆ ದನ ಈ ದನ ಎರಡರಲ್ಲೂ ಒಂದೇ ಬಾಲ ಉಂಟಲ್ಲ.
ಬಾಲ ಉಂಟು, ಎರಡಕ್ಕೂ ಬಾಲ ಉಂಟು.
ಅದೇ ದನಗಳ ರಾಶಿ, ಛೆ, ದನ ರಾಶಿ ಎಲ್ಲ ಕೊಡ್ತಾರಂತೆ. ರಾಶಿ ರಾಶಿ ಹೀಗೆ ಕಟ್ಟಿಟ್ಟಿದ್ದಾರೆ ಅಲ್ಲಿ.
ಪೈಸೆ ಪೈಸೆ.
ಹೋದವರಿಗೆ, ಊಟಕ್ಕೆ ಹೋದವರಿಗೆ ಕೊಡುದು ಹೀಗೆ, ಕೆಲವರಿಗೆ ಹೀಗೆ ಹೀಗೆ ಕೊಡುದು, ಕೆಲವರಿಗೆ ಹೀಗೆ ಹೀಗೆ ಕೊಡುದು.
ಅದೆಂತ ಬಡಿಸುದ?
ಅಲ್ಲ, ಆ ದನ ರಾಶಿ ತೆಗೆದು ಕೊಡುದು ಅಂತ ಕೇಳಿದೆ ನಾನು.
ಅಲ್ಲ, ಅಷ್ಟು ಶ್ರೀಮಂತ ಆಗಿರ್ಬೇಕು, ಅಷ್ಟು ದನದ ರಾಶಿಯನ್ನು ಕೊಡಬೇಕಿದ್ದಾರೆ.
ಹೌದಮ್ಮ.
ಅಷ್ಟು ಶ್ರೀಮಂತ ಯಾರು ಭೂಲೋಕದಲ್ಲಿ ಯಾರಿದ್ದಾರೆ?
ನೋಡಿ, ಕೊಡುವುದಕ್ಕೆ ಈ ಜೋಳಿಗೆ ಕೊಂಡದ್ದು. ಜೋಳಿಗೆ ಅಂತ ಗೊತ್ತುಂಟ? ಇದರಲ್ಲಿ ಇನ್ನೊಂದು ಜೋಳಿಗೆ, ಜೋಳಿಗೆ ಜೋಳಿಗೆ ಜೋಳಿಗೆ.
ಏನು?
ಯಾಕೆ ಸಿಕ್ಕಿದೆಲ್ಲ ತಗೊಂಡು ಬರುವ ಅಂತ. ಹೆಚ್ಚಿನ ಆಸೆ ಎಲ್ಲ ಬಿಡಿ, ಸ್ವಲ್ಪ ಒಂದು 50 ವಯಸ್ಸು ಇನ್ನೂ ಕೂಡ ದಾಟಿದ್ರೆ ಸಾಕು ನಂಗೆ.
ಈಗಲೇ 60 ಆಯ್ತು.
ಅಷ್ಟೇ. ನೀನು ನನ್ನೊಟ್ಟಿಗೆ ಎಲ್ಲ ಇದ್ದಿ, ಎಂತಕ್ಕೆ ಬೇಸರ ಮಾಡುದು ನೀನು? ಅಷ್ಟೇ ನೋಡಿ, ಮುಗೀತು. ಹಾಗೆ ಹೋಗ್ತಾ ಇದ್ದೇವಮ್ಮ ಅಲ್ಲಿಗೆ.
ಅಲ್ಲಿಗೆ ಅಂದ್ರೆ?
ಹಾ, ಅದು ಲಕ್ಷ್ಮ ಏನಾದ್ರೂ ಹೆಸರು?
ನೀವೆಲ್ಲ ಕೇಳಿದ್ದು, ನೀವೇ ಹೇಳಿ.
ದಕ್ಷ ಮಹಾಪ್ರಭುಗಳಲ್ಲಿಗೆ ಹೋಗುದಮ್ಮ. ಪ್ರಾಚೀನ ಪುರಿ ಅಲ್ಲ, ಪ್ರಾಚೀನ ಪುರಿಗೆ ಹೋಗ್ತಾ ಇದ್ದೇವಮ್ಮ ನಾವು.
ಹೌದೌದು.
ಪ್ರಾಚೀನ ಬರಿ.
ಹೌದು, ಪ್ರಾಚೀನ ಬಾರಿ ಮಾರೆಯ ನೀನು ಬರೀಲಿಕ್ಕೆ ಹೇಳಿದ್ದಲ್ಲ ಅಮ್ಮ, ಹೇಳಿ ಸುಖ ಇಲ್ಲ, ನಾವು ಅಲ್ಲಿಗೆ ಹೋಗುದಮ್ಮ.
ಬರಿಯ ಯಾವ ಬರೆ? ಮತ್ತೆ?
ಹಾಗಾಗಿ ನಿಮ್ಮನ್ನು ಇಲ್ಲಿ ಭೇಟಿ ಆಯ್ತು ಈಗ.
ಯಾಗ ಮಾಡುವುದು ಯಾರು?
ದಕ್ಷ ಮಹಾರಾಜ.
ಯಕ್ಷಗಾನ.
ನಿಮಗೆಲ್ಲ ಹೇಳಿಕೆ ಹೇಳಿದ್ದಾರಾ?
ಹೌದಮ್ಮ, ಇಲ್ಲದಿದ್ರೆ ನಾವು ಇಷ್ಟೆಲ್ಲ ಸಾವಿರ ಸಾವಿರ ಜನ ಹೋಗ್ಬೇಕಾ?
ಏನಾಯ್ತಮ್ಮ?
ಅಲ್ಲ, ನಿಮ್ಮನ್ನು ಎಲ್ಲೋ ನೋಡಿದ ಹಾಗುಂಟಲ್ಲ. ಇವರು ನಮ್ಮವರಲ್ಲ
ಹಾ ಹೌದು, ಮಹಾರಾಜರ
ಅಮ್ಮ? ನೀವು ದಕ್ಷ ಮಹಾಪ್ರಭುಗಳ ಮಗಳಲ್ವ ಅಮ್ಮ? ಎಲ್ಲೋ ಕಂಡಾಗೆ. ಹಾಗಾದ್ರೆ ನಿಮಗೆ ಹೇಳಿಕೆ ಬರ್ಲಿಲ್ವಾ?
ಹೋಗುವುದು ನನ್ನ ಅಪ್ಪ ಮಾಡುವಂತಹ ಯಾಗಕ್ಕೆ ನೀವು.
ಹೌದು, ನಾವು ಹೋಗ್ತಾ ಇದ್ದೇವೆ. ನಾವು ಮಾತ್ರ ಅಲ್ಲ ನೋಡಿ, ನಾವು ಹೋಗುವ ಇಲ್ಲಿ ಬರ್ಬೇಕಾದ್ರೆ ನಿಮ್ಮ ಸಂಬಂಧಿಕರೆಲ್ಲ ಹೋಗುದನ್ನೆಲ್ಲ ನೋಡಿದ್ದೇನೆ.
ಹ ಹ
ಮತ್ತೆ ನೀವ್ಯಾಕೆ ಹೊರಡ್ಲಿಲ್ಲ ಇನ್ನು ಕೂಡ? ಬನ್ನಿ ಬನ್ನಿ, ನಾವು ಹೋಗುದಲ್ಲ, ನಮ್ಮೊಟ್ಟಿಗೆ ಬನ್ನಿ ಹೋಗುವ.
ಹೌದು ಅಮ್ಮ, ಹೇಳಿಕೆ ಬರೆದಿದ್ರು ತೊಂದ್ರೆ ಇಲ್ಲ, ನನ್ನ ಜೊತೆಗಾಗ್ತದೆ, ಬನ್ನಿ ಅಮ್ಮ.
ಅದು ಹೌದಮ್ಮ, ಈ ಮನೆಯವರ ತವರು ಮನೆಗೆ ಹತ್ತಿರದ ಊರ ದೇವಸ್ಥಾನಕ್ಕೆಲ್ಲ ನಾವು ಹೇಳಿಕೆ ಇಲ್ಲ, ಹೇಳಿಕೆ ಕೊಟ್ಟು ಹೋಗ್ಬೇಕು ಇಲ್ಲ, ಸುದ್ದಿ ತಿಳ್ಕು ಸಾಕು, ಅದು ನಮ್ಮದೇ ಯಾವ ಕಾಲಕ್ಕೂ ಅಲ್ವಾ?
ಹ
ಹಾಗಾಗಿ ಬನ್ನಿ ನಮ್ಮೊಟ್ಟಿಗೆ, ನಾವು ಹೋಗ್ತಿದ್ದೇವೆ, ಬನ್ನಿ.
ಬ್ರಾಹ್ಮಣರೇ, ನಿಮ್ಮ ಹೆಂಡತಿಯ ಸಮೇತವಾಗಿ ಹೋಗುತ್ತಿದ್ದೀರಲ್ಲ, ಹಾಗಾದ್ರೆ ನಾನು ನನ್ನ ಗಂಡನಿಗೆ ವಿಷಯವನ್ನು ಹೇಳಿ ಅವರನ್ನೂ ಕರೆದುಕೊಂಡು ನಾನು ಬರುವವಳಿದ್ದೇನೆ.
ಹೌದು. ಓಹೋ, ಸತಿಪತಿಗಳಾಗಿ ಬರ್ತೀವಿ.
ಆದುದಕ್ಕೆ ಹೌದು, ನೀವು ತೆರಳಿ, ನಾನು ಬರುತ್ತೇನೆ ಅವರನ್ನು ಕರೆದುಕೊಂಡು.
ಹಾ, ಹೌದಾ?
ಹಾ
ಹಾಗಾದ್ರೆ ಅಲ್ಲಿ ಭೇಟಿಯಾಗುವಲ್ಲ, ಬಂದು ಬಿಡಿ ಆಯ್ತಾ?
ಹಾ ಆಯ್ತು.
ಹೊರಡುವ ಹೊರಡುವ, ಎಲ್ಲರನ್ನು ಕರ್ಕೊಳ್ಳಪ್ಪ. ಬಾ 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 ಬಾ, ಬಾರ ಬಾರ ಬಾ. ಜಾಗ್ರತೆ ನನ್ನನ್ನು, ಜಾಗ್ರತೆ ನನ್ನನ್ನು.
ಇಂತೆಂದು ಭೂಸುರರು ತಾಂತಿರಳಲಿತ್ತ ಗುಣವಂತೆ ಪಾರ್ವತಿ ಮನದಿ ಚಿಂತಿಸುತ್ತ ಮರೆತರೆಮ್ಮನು ಬೀಳಲು, ಮರೆತರೆಮ್ಮನು ಬೀಳಲು ಇರಲಾರದು, ಇರಲಾರದು, ಇರಲಾರದೆನ್ನ ಪತಿಗರು ಕರೆದೊಯ್ವೆದ ವರ ಮಹಾತ್ವರಗೆ. ಇಂತೆಂದು ಬೂಸುರರು ತಾಂತೆರಳಲಿತ್ತ ಗುಣವಂತೆ. ಆ
ನನ್ನ ಅಪ್ಪ ಯಾಗ ಮಾಡುತ್ತಾ ಇದ್ದಾರೆ ಎನ್ನುವಂತಹ ವಿಷಯವನ್ನು ಬ್ರಾಹ್ಮಣರಿಂದ ಕೇಳಿ ತಿಳಿದೆ. ಅವರಿಗೆಲ್ಲ ಹೇಳಿಕೆಯನ್ನು ಹೇಳಿದ್ದಾರಂತೆ ನನ್ನ ಅಪ್ಪ. ಆದರೆ ಪ್ರೀತಿಯ ಮಗಳಾದ ದಾಕ್ಷಾಯಿಣಿಯನ್ನು ಮರೆತರೆ ನನ್ನ ಅಪ್ಪ. ಹೇಗೆ ಮರೆಯುವುದಕ್ಕೆ ಸಾಧ್ಯ ಹೇಳಿ? ಊಟಕ್ಕೆ ಬಾಳೆ ಎಲೆಯಲ್ಲಿ ಬಡಿಸಿದಂತಹ ಯಾವುದಾದರೂ ಒಂದು ಪದಾರ್ಥವನ್ನು ಮರೆಯಬಹುದು,
ಸಭಾಂಗಣದ ಹಿಂದೆ ನಿಂತವರು ಸ್ವಲ್ಪ ದಾರಿ ಬಿಟ್ಟುಕೊಡ್ಬೇಕಾಗಿ ವಿನಂತಿ.
ಆದರೆ ಬಡಿಸಿದಂತಹ ಅನ್ನವನ್ನು ಉಣ್ಣುವುದಕ್ಕೆ ಮರೆಯುವುದಕ್ಕೆ ಸಾಧ್ಯವೇ ಹೇಳಿ?
ಸಭಾಂಗಣದ ಹಿಂದೆ ನಿಂತುಕೊಂಡಿರುವವರು ತಂತ್ರಿಗಳಿಗೆ ಹೋಗುವುದಕ್ಕೆ ದಾರಿ ಮಾಡಿಕೊಡಿ ದಯಮಾಡಿ.
ಇಲ್ಲವಲ್ಲ, ನನ್ನ ಅಪ್ಪ ನನ್ನನ್ನು ಮರೆಯುವುದಕ್ಕೆ ಸಾಧ್ಯ ಇಲ್ಲ. ಹಾಗಾದರೆ ಯಾಕೆ ಹೇಳಲಿಲ್ಲ? ಇದು ಚಿಂತಿಸುವುದಕ್ಕಿರುವಂತಹ ಸಮಯವೇ? ಖಂಡಿತ ಅಲ್ಲ. ಏನು ಮಾಡಬೇಕು? ನನ್ನವರನ್ನು ಕೂಡಿಕೊಂಡು ಯಾಗಕ್ಕೆ ಸಾಗಬೇಕು ಆದಷ್ಟು ಬೇಗ. ಆದುದರಿಂದ ನನ್ನವರ ಬಳಿಗೆ ಸಾಗುತ್ತೇನೆ. ನನ್ನವರ ಬಳಿಗೆ ವಂದಿಸಿಕೊಂಡಿದ್ದೇನೆ,
ಒಳ್ಳೇದಾಗ್ಲಿ.
ಪುನರಪಿ ವಂದಿಸಿಕೊಂಡಿದ್ದೇನೆ. ಅಡ್ಡ ಬಿದ್ದಿದ್ದೇನೆ ಸ್ವಾಮಿ.
ಹೇಳಿ ಇಲ್ಲಿ ಬಾರಿ.
ಏನು?
ನಮಸ್ಕಾರವನ್ನು ಒಂದು ಸಲ ಮಾಡಿದ್ರೆ ಸರಿ, ಹೆಂಡತಿಯಾದವಳು ಗಂಡಸಿಗೆ ಮತ್ತೆ ಮತ್ತೆ ಗಂಡನಾದವನಿಗೆ ನಮಸ್ಕಾರ ಮಾಡ್ತಾಳೆ ಅಂತ ಹೇಳಿ ಆದ್ರೆ ಅದರಿಂದ ಏನೋ ಚಮತ್ಕಾರ ಉಂಟು ಅಂತಲೇ ಅರ್ಥ.
ಹಾಗೇನೂ ಇಲ್ಲ ಸ್ವಾಮಿ,
ಗಂಡನಿಗೆ ಏನೋ ಕಷ್ಟ ಉಂಟು ಅಂತ ಗೊತ್ತಾಯ್ತಾನೆ.
ಖಂಡಿತ ಇಲ್ಲ.
ಮತ್ತೆ
ನೀವು ದೇವರಲ್ವಾ?
ದೇವರಾದ್ರೂ ಹೆಂಡತಿ ಗಂಡ ಹೌದಲ್ವ?
ನೀವು ಗಂಡನೂ ಹೌದು, ಲೋಕಕ್ಕೆ ದೇವರು ಹೌದು, ನನಗೂ ದೇವರೇ ನೀವು.
ಪ್ರಪಂಚಕ್ಕೆ ಗೊತ್ತಿಲ್ಲ ಅಲ್ಲ, ನಿನಗೆ ದೇವರೋದು ಎಲ್ಲ ದೇವರೋದು, ಆದ್ರೆ ಸತ್ಯ ವಿಚಾರ ಏನು ಗೊತ್ತುಂಟ? ಬೇರೆಯವರಿಗೆ ದೇವರಾದರು. ಈಗ ನಾನು ನಿನ್ನ ಗಂಡ ಹೌದಲ್ಲ, ಮತ್ತೆ ಗಂಡನ ಸ್ಥಾನವೇ ಮೊದಲು, ದೇವಸ್ಥಾನ ಕೊನೆಗೆ ಅದು ಏನ್ ಮಾಡ್ಲಿಕ್ಕೆ ಆಗುದಿಲ್ಲ.
ಅದಿರಲಿ ಸ್ವಾಮಿ, ನಾನು ಬಂದದ್ದೇ ಹೌದು.
ಏನೇ ಓಡೋಡಿ ಬರ್ತಾ ಇದ್ದಿ, ಮುಖದಲ್ಲಿ ಏನೋ ಒಂದು ಹೊಸ ಭಾವ, ಏನೇ ಅದು?
ನನಗೆ ಸಂತೋಷ ಆಗಿದೆ.
ಸಂತೋಷ ಆಗಿದೆ ಅಂತ ಅರ್ಥ ಆಗ್ತದೆ. ಏನ್ ಸಂತೋಷ?
ಯಾಕೆ ಬರಲಿಲ್ಲ?
ಹ್ಮ್
ಆ ಸಂತೋಷವನ್ನು ನಾನು ನಿಮ್ಮಲ್ಲಿ ಹೇಳಬೇಕು ಅಂತ ಬಂದದ್ದು.
ಹ್ಮ್
ಸಂತೋಷವನ್ನು ಹೇಳಿದರೆ ಇಮ್ಮಡಿ ಆಗ್ತದಂತೆ.
ಸಂತೋಷ ಹೇಳಿಕೊಳ್ಳಬೇಕು, ದುಃಖವನ್ನು ತೋಡಿಕೊಳ್ಳಬೇಕು.
ಹೌದು ಹೌದು, ಅರ್ಧದಷ್ಟಾಗುತ್ತದಂತೆ ದುಃಖ.
ಹಾ ಹಾ. ಹ್ಮ್ ಹ್ಮ್ ಹ್ಮ್.
ಆದುದರಿಂದ ಓಡೋಡಿ ಬಂದವಳಿದ್ದೇನೆ.
ಏನು
ನಿಮಗೆ ಸಂತೋಷ ಬೇಕಲ್ಲ?
ನನಗೆ ಸಂತೋಷ ನನಗೆ ಕೊಡ್ತೀಯ ನೀನು? ನೋಡುವ, ದೇವರಿಗೆ ಸಂತೋಷ ಕೊಡುವುದು ಹೇಗೆ?
ಇಬ್ಬರೂ ಸೇರಿ ಅನುಭವಿಸುವ.
ಹಾ, ಸಂತೋಷ ಹಂಚಿಕೊಳ್ಳುವುದು ಗಂಡ ಹೆಂಡತಿ. ಆಗ್ಲಿ ಆಗ್ಲಿ, ಹೇಳಿ.
ಸಂತೋಷ ಬೇಕು ಅಂತಿದ್ರೆ ಅಲ್ಲಿ ನೋಡಿ ಸ್ವಾಮಿ,
ಹ್ಮ್. ಏನು
ನೋಡಿ.
ಯಾರು ಯಾರು ಬರ್ತಾ ಇದ್ರು?
ದ್ವಿಜನು ಪುದನು
ಬರುವುದಲ್ಲ, ಹೋಗುದು.
ನೋಡಿರಿ ದ್ವಿಜರು ಕೋಪುದನು ನೋಡಿರಿ. ಆ ಆ ನೋಡಿರಿ ದ್ವಿಜರು ಪೋಪುದನು ನೋಡಿರಿ
ಎಲ್ಲ ಭಟ್ರೆ ಹೌದಾ?
ದ್ವಿಜರು ಪೋಪುದನು ನಿಮ್ಮಯ ಮಾವ ಮಾಡುವ ಯಜ್ಞವಂತೆ, ನಿಮ್ಮಯ ಮಾವ ಮಾಡುವ ಯಜ್ಞವಂತೆ. ಆಡಲಿನಧಿಕ ಸಂಭ್ರಮವಂತೆ, ಆಡಲಿನಧಿಕ ಸಂಭ್ರಮವಂತೆ, ಬಂಧುಗಳು ಕೂಡಿ ರಂಜಿದು ಬರಂತೆ,
ಅಲ್ಲಿ.
ಬಂಧುಗಳು ಕೂಡಿ ರಂಜಿದು ಬರಂತೆ. ನಿಮ್ಮಯ ಮಾವ ಮಾಡುವ ಯಜ್ಞವಂತೆ.
ಸ್ವಾಮಿ,
ಹ್ಮ್.
ನನ್ನ ಬೆರಳನ್ನೇ ನೋಡಿ ಸ್ವಾಮಿ, ಬೆರಳು ತುದಿಯನ್ನೊಮ್ಮೆ ನೋಡಿ.
ಅಲ್ಲ, ಉಗುರು ಬೆಳೆಸಿದ್ದಿ, ಆದ್ರೆ ಚಂದ ಹೆಣ್ಣು ಮಕ್ಕಳಿಗೆ. ಯಾಕೆ ಹೆಣ್ಣು ಮಕ್ಕಳನ್ನು ನೋಡಿದಾಗ ಹೇಳುವುದೇನು? ನಖಶಿಖಾಂತವಾಗಿ ಮೊದಲು ಬರುವುದೇ ನಖ, ಹಾಗಾಗಿ ಅದು ಚಂದ.
ಹ
ಹಾ ಸರಿ, ಚಂದ ಉಂಟು.
ಹಾಗಲ್ಲ,
ಹಾ, ಆದರೂ ಕೊಳೆ ಹೆಚ್ಚುಂಟು ಅಂತ.
ಬೆರಳ ತುದಿಯಿಂದ ದೂರ ನೋಡಿ ಅಂತ ಹೇಳಿದ್ದು.
ಅಂದ್ರೆ ನೀನು ತೋರಿಸಿದ ಕಡೆಗೆ ನೋಡ್ಬೇಕಾ?
ಹೌದು,
ಏನ್ ನೋಡ್ಬೇಕೆ? ಅಲ್ಲ, ಮೇಲ್ಗಡೆಯಲ್ಲಿ ಆಕಾಶ ಉಂಟು, ಆಕಾಶ ಉಂಟು ಅಷ್ಟೇ.
ಅಲ್ಲೇ ಆಕಾಶ, ಅಲ್ಲೇ ಬೇಡ, ಸ್ವಲ್ಪ ಕೆಳಗೆ, ಸ್ವಲ್ಪ ಕೆಳಗೆ ನೋಡಿ.
ಅಲ್ಲಿ ಕೆಳಗೆ ನೋಡಿದ್ರೆ ಒಂದಿಷ್ಟು ಮರ ಕಾಣ್ತಾ ಉಂಟು, ಗುಡ್ಡ ಬೆಟ್ಟ ಉಂಟು. ಪ್ರತಿನಿತ್ಯ ಏನೇ ನೋಡು, ನೋಡಿದ್ದನ್ನೇ ನೋಡುವುದು ಹೇಗೆ? ಹಾ
ಅದರ ಮಧ್ಯದಲ್ಲಿ ದಾರಿ ಉಂಟಲ್ಲ,
ಹೌದು, ದಾರಿ ಉಂಟಲ್ಲಿ ಮಧ್ಯದಲ್ಲೊಂದು
ಯಾರು ಹೋಗುದು ಕಾಣುವುದಿಲ್ವ
ಏನೋ ಒಂದು ಇರುವೆ ಸಾಲು ಹೋಗ್ತಾ ಉಂಟು.
ಸ್ವಾಮಿ?
ಹ್ಮ್, ಹೌದು.
ನಾವು ಮೇಲೆ ನಿಂತಿದ್ದೇವೆ. ಮೇಲಿನಿಂದ ನೋಡುವಾಗ ದೂರ ಇರುವಂತಹ ವಸ್ತುಗಳೆಲ್ಲ ಸಣ್ಣದಾಗಿ ಗೋಚರಿಸುತ್ತದೆ.
ಹಾ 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 ಹಾ.
ನಾನು ಹೋಗಿದ್ದೇನೆ ಅಲ್ಲಿ ಅವರ ಹತ್ರ ಮಾತನಾಡುವುದಕ್ಕೆ.
ನೀನು ಅಲ್ಲಿಗೆ ಹೋಗಿ ಈಗ ಇಲ್ಲಿಗೆ ಬಂದದ್ದ?
ಹೌದು, ಅವರೆಲ್ಲ ಬ್ರಾಹ್ಮಣರಂತೆ.
ಯಾರಲ್ಲಿ ಹೋಗ್ತಾ ಇರುವುದು? ಯಾರು ಅಲ್ಲಿ? ನಿಜವಾಗಿ ಬ್ರಾಹ್ಮಣರೇ ಹೋಗ್ತಾ ಇರುವುದು?
ಖಂಡಿತ ಅವರೆಲ್ಲ ಬ್ರಾಹ್ಮಣರು ಸ್ವಾಮಿ.
ಎಲ್ಲಿಗೆ ಹೋಗ್ತಾ ಇದ್ದಾರೆ ಅಂತ ಬೇಕಲ್ಲ.
ಸ್ವಾಮಿ, ಬೇರೆ ಎಲ್ಲಿಗೂ ಅಲ್ಲ ಸ್ವಾಮಿ, ಅವರು ಹೋಗುವುದು ನಮ್ಮ ಮನೆಗೆ.
ಹ್ಮ್ ಹ್ಮ್. ಏನ್ ಹೇಳಿದೆ?
ಅವರು ಹೋಗುವುದು ನಮ್ಮ ಮನೆಗೆ.
ಅಲ್ಲ, ನೀನು ನನ್ನನ್ನು ಮದುವೆ ಆದ್ಮೇಲಾದ್ರೂ ಸರಿಯಾಗುತ್ತೆ ಅಂತ ತಿಳಿದದ್ದು.
ಏನಾಯ್ತು?
ಅಲ್ಲದೆ ಹೋದ್ರೆ ಇಷ್ಟು ತಪ್ಪು ಹೇಳ್ತೀಯಲ್ಲ ನೀನು.
ಏನು ಏನು
ಹಾಗೆ ಹೇಳ್ತಾರೇನೆ? ಬ್ರಾಹ್ಮಣರು ನಮ್ಮ ಮನೆಗೆ ಬರ್ತಾ ಇದ್ದಾರೆ ಅಂತ ಹೇಳ್ಬೇಕು. ಅದನ್ನ ಬಿಟ್ಟುಕೊಂಡು ಬ್ರಾಹ್ಮಣರು ನಮ್ಮ ಮನೆಗೆ ಹೋಗ್ತಾ ಇದ್ದಾರೆ, ನಾವೇನು ಹೊರಗಿದ್ದೇವೆ ನಮ್ಮ ಮನೆಯಿಂದ?
ಸ್ವಾಮಿ, ನಾನು ತಪ್ಪಿದ್ದು ಖಂಡಿತ ಅಲ್ಲ.
ಮತ್ತೆ ಹಾ
ನಮಗೆ ಕೈಲಾಸ ಮಾತ್ರ ಮನೆ ಇರುವುದಾಗಿದ್ರೆ ಭೂಲೋಕದಲ್ಲಿ ಒಂದು ಮನೆ ಉಂಟಲ್ಲ ನಮಗೆ.
ಮತ್ತೆಲ್ಲುಂಟು ನಮಗೆ? ಈಗ ನಮಗಲ್ಲೂ ಜಾಗ ಉಂಟಾ? ಭೂಲೋಕದಲ್ಲಿ ಜಾಗ ಉಂಟಾ?
ಹೌದು ಸ್ವಾಮಿ,
ಜಾಗ ಇದ್ರೆ ಒಳ್ಳೇದು. ಹಾ ಹಾ, ಹೇಳು ಮುಂದೆ.
ಅಲ್ಲಿ ಹೋಗುವುದು ಯಾರ ಮನೆಗೂ ಅಲ್ಲ, ನಿಮ್ಮ ಮಾವನ ಮನೆಗೆ ಸ್ವಾಮಿ.
ಮತ್ತೆ ನನ್ನ ಮಾವನ ಮನೆ.
ಹೌದು.
ನನ್ನ ಮಾವ ಅಂತ ಹೇಳಿದ್ರೆ ಯಾರು? ಯಾರು ಸೋದರ ಸಂಬಂಧ? ನೋಡು, ನನಗೆ ಅಪ್ಪ ಇಲ್ಲ, ಅಮ್ಮ ಇಲ್ಲ, ನೆಂಟರಿಷ್ಟರು ಇಲ್ಲ.
ಹ ಹ
ಹೀಗಿರುವಾಗ ಮಾವ ಅಂತ ಹೇಳಿದ್ರೆ ಯಾರು ಅಂತ ಬೇಕಲ್ಲ.
ಹೆಣ್ಣು ಕೊಟ್ಟ ಮಾವ ಇಲ್ವಾ ನಿಮಗೆ ಭೂಲೋಕದಲ್ಲಿ?
ಅಂದ್ರೆ
ಪ್ರಾಚೀನ ಬರಿಯಲ್ಲಿ.
ಅಂದ್ರೆ ಮಾವ ಬೇಡ, ನಿನ್ನಪ್ಪ ಅಂತ ಹೇಳು ಸಾಕು.
ಹ ಅಪ್ಪ ಅಂತ ಹೇಳಬಹುದಿತ್ತು, ಯಾಕೆ ನಾನು ಹೇಳಲಿಲ್ಲ?
ಹ್ಮ್. ಯಾಕೆ?
ಮದುವೆಯಾದಂತಹ ನೀನು ನನ್ನ ಅಪ್ಪ ನನ್ನ ಅಮ್ಮ ಅಂತ ಹೇಳಿದ್ರೆ ಅದು ಅಹಂಕಾರ ಆಗ್ತದೆ.
ಹ್ಮ್. ಮತ್ತೆ?
ಅದರ ಬದಲಾಗಿ ಪರಿಚಯವನ್ನು ಹೇಳುವಾಗ ಗಂಡನ ಮುಖಾಂತರ ಬರಬೇಕು.
ಹ್ಮ್ ಹ್ಮ್
ಆದುದರಿಂದ ನನ್ನ ಮಾವ ಅಂತ ಹೇಳಿದ್ದೆ ಹೊರತು ಬೇರೆ ಯಾವ ಕಾರಣಕ್ಕೂ ಅಲ್ಲ ಸ್ವಾಮಿ.
ಹ್ಮ್. ಸರಿ,
ನಿಮಗೆ ಬೇಸರ ಆಗ್ತದೆ ಅಂತ ಇದ್ರೆ ನನ್ನ ಅಪ್ಪ, ನನ್ನ ಅಪ್ಪ ಆದಂತಹ ದಕ್ಷ ಅಧಿಕವಾದಂತಹ ಯಾಗ ಮಾಡ್ತಾ ಇದ್ದಾನೆ
ಅದೇ ಒಳ್ಳೆ. ಹ್ಮ್ ಹ್ಮ್. ಮಾವ ಮಾಡ್ಲೇಬೇಕು. ಯಾಕೆ ಅಂತ ಹೇಳಿದ್ರೆ ಅವ ಅಧಿಕ ಅಲ್ವ? ಅಧಿಕ ಇರುವವರೇ ಮಾಡ್ಬೇಕು, ಬಿಟ್ರೆ ಮತ್ತೆ ಸಾಮಾನ್ಯದವ್ರು ಮಾಡ್ಲಿಕ್ಕೆ ಆಗುವುದಿಲ್ಲ.
ಸ್ವಾಮಿ. ಅವ ಯಾಗ ಮಾಡುವುದಕ್ಕೆ ಹೊರಟಿದ್ದಾನೆ.
ಹ್ಮ್ ಹ್ಮ್
ಅವ ಮಾಡುವಂತಹ ಯಾಗ ಇದುವರೆಗೆ ಆಗಲೇ ಇಲ್ಲವಂತೆ
ಹ್ಮ್. ಮತ್ತೆ ಅವ ಮಾಡಿದ್ರೆ ಹಿಂದಿದ್ದ ಆಗುವುದಿಲ್ಲ, ಮುಂದೆ ಆಗುವುದಿಲ್ಲ ಅಂತದ್ದೇ ಮಾಡುವುದು ಅವ.
ಸ್ವಾಮಿ.
ಅಧಿಕ ಅಲ್ವಾ?
ಅವನು ಅಧಿಕ ಅಂತ ಹೇಳಬೇಡಿ, ಅವನು ಮಾಡುವಂತಹ ಯಾಗ ಅಧಿಕ ಹೌದು.
ಅದು ಹೆಚ್ಚು ಅಂತ. ಹ್ಮ್ ಹ್ಮ್.
ಆದರೆ ನನ್ನ ಅಧಿಕ ಅಲ್ಲ,
ಹ್ಮ್. ನಿನ್ನ ಅಪ್ಪ ಅಧಿಕ ಅಲ್ವ?
ಖಂಡಿತ ಅಲ್ಲ.
ಆಯ್ತು, ಯಾವ ಮಕ್ಕಳು ನನ್ನ ಅಪ್ಪ ಅಮ್ಮ ಅಧಿಕ ಅಲ್ಲ ಅಂತ ಹೇಳ್ತಾರೆ? ಎಲ್ಲರೂ ಹೇಳುದಾಗೆ ನನ್ನ ಅಪ್ಪ ಅಂತ ಹೇಳಿದ್ರೆ ನನ್ನ ಅಮ್ಮ ಅಂತ ಹೇಳಿದ್ರೆ ಹಾಗೆ ಹೀಗೆ ಅಂತ. ನನಗೆ ಹೇಳಲಿಕ್ಕೆ ಗೊತ್ತಿಲ್ಲ, ಯಾಕೆಂದ್ರೆ ನನಗೆ ಅಪ್ಪ ಅಮ್ಮ ಇಲ್ವಲ್ಲ, ನಾನು ಹೇಳಿಕೊಳ್ಳಿಕ್ಕೆ ಆಗುವುದಿಲ್ಲ ಬಿಡು. ಸರಿ.
ಆ ಯಾಗದ ವಿಷಯವನ್ನು ಬಿಟ್ಟು ನನ್ನ ಮನಸ್ಸಿಗೆ ಈಗ ಹೇಗಾಗ್ತದೆ ಗೊತ್ತಾ?
ಹ್ಮ್. ಏನಾಯ್ತು?
ಕೇಳಿ ಸೈರಿರದು ಎನ್ನ ಮನ.
ಇಲ್ಲ
ಆ ಆ ಆ ಆ
ಕಾಂತ, ವಿಷಯವನ್ನು ಬ್ರಾಹ್ಮಣರಿಂದ ಕೇಳಿ ತಿಳಿದವಳು ನಾನು.
ಹ್ಮ್ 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 ಸರಿ.
ಆ ವಿಷಯವನ್ನು ಕೇಳಿ ನನಗೆ ಇಲ್ಲಿ ಇರುವುದಕ್ಕೆ ಸಾಧ್ಯವೇ ಆಗುತ್ತಾ ಇಲ್ಲ.
ಹ್ಮ್. ಯಾಕೆ?
ನನಗೂ ಅಲ್ಲಿಗೆ ಹೋಗಬೇಕು.
ಹ್ಮ್
ಬಂಧು ಬಾಂಧವರೆಲ್ಲ ಸೇರಿದ್ದಾರಂತೆ, ಅವರಲ್ಲಿ ಮಾತನಾಡಬೇಕು, ನನ್ನ ಅಪ್ಪನನ್ನು ನೋಡಬೇಕು, ಅವರಿಗೆ ವಂದಿಸಬೇಕು, ಅಮ್ಮನ ಪ್ರೀತಿಯನ್ನು ಮತ್ತೊಮ್ಮೆ ಅನುಭವಿಸಬೇಕು.
ಹ್ಮ್ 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 ಹ್ಮ್
ಹೀಗೆಲ್ಲ ಆಸೆ ಆಗ್ತಾ ಇದೆ ಸ್ವಾಮಿ.
ಹ್ಮ್ ಹ್ಮ್ ಹ್ಮ್
ನನ್ನ ಅಕ್ಕಂದಿರು ಬಂದಿದ್ದಾರಂತೆ, ತಂಗಿಯಂದಿರು ಬಂದಿದ್ದಾರಂತೆ, ಅಕ್ಕನ ಮಕ್ಕಳು ಬಂದಿದ್ದಾರೆ.
ಹ್ಮ್. ಅಕ್ಕನ ಮಕ್ಕಳು ಬರ್ಲಿಲ್ವಾ? ಹ್ಮ್
ಅವರನ್ನು ನೋಡದೆ ಇರುವುದಕ್ಕೆ ಆಗುವುದಿಲ್ಲ ನನಗೆ. ಹೋಗಲೇಬೇಕು ಸ್ವಾಮಿ.
ಹ್ಮ್ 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 ಹ್ಮ್.
ಇವತ್ತು ಹೋಗಿ ನಾಳೆ ಇಲ್ಲಿಗೆ ಬರುವ. ಇವತ್ತು ಒಂದೇ ದಿವಸ. ಯಾಕೆ ನೀವು ಇಲ್ಲಿ ಕೂತುಕೊಂಡಿರುವುದು ಹೇಳಿ ಸ್ವಾಮಿ?
ನಿನಗೆ ನಿನ್ನ ಅಪ್ಪ ಅಮ್ಮನನ್ನು ನೋಡ್ಬೇಕು, ನಿನ್ನ ಅಕ್ಕಂದಿರನ್ನ ನೋಡ್ಬೇಕು, ಭಾವಂದಿರನ್ನ ಕಾಣಬೇಕು.
ಹಾ, ಹೌದು. ಹಾ, ಏನು?
ಒಂದು ಕೆಲಸ ಮಾಡುವ, ಇನ್ನೊಂದು 4-6 ದಿನ ಬಿಟ್ಟು ಅವರಿಗೆಲ್ಲರಿಗೂ ಇಲ್ಲಿಗೆ ಬರ್ಲಿಕ್ಕೆ ಹೇಳು.
ಹಾ,
ಅಲ್ಲ, ಯಾರ್ಯಾರಿದ್ದಾರೆ ಅವರವ್ರ ಮನೆಗೆ ಒಂದೊಂದು ದಿನ ಹೋಗಿ ಬಂದ್ರೆ ಆಯ್ತು.
ಹಾ, ಆಗುದಿಲ್ಲ
ಯೋಚನೆ ಮಾಡುವುದು ಬೇಡ.
ಆಗುವುದಿಲ್ಲ.
ಯಾಕೆ?
ನನಗೆ ನನ್ನ ಅಪ್ಪ ಮಾಡುವಂತಹ ಯಾಗಕ್ಕೆ ಹೋಗಬೇಕು, ಅದು ಇವತ್ತೇ ಹೋಗಬೇಕು.
ಹ್ಮ್ ಹ್ಮ್ ಹ್ಮ್.
ನೀವು ಹೇಳಿ ಸ್ವಾಮಿ, ನಂದಿಯನ್ನು ಬರ ಹೇಳಿ.
ಇಲ್ಲ ಬಾರಿ, ಇಲ್ಲಿ ನೋಡಿದ್ಯಾ ಮೇಲುಗಡೆಯಲ್ಲಿ ವಿಮಾನ ಹಾರಿ ಹೋಗುತ್ತಾ ಉಂಟು.
ಏನು?
ದೇವತೆಗಳೆಲ್ಲ ಅತ್ತ ಕಡೆಯಲ್ಲಿ ಹೋಗುತ್ತಾ ಇದ್ದಾರೆ ಎನ್ನುವುದು ಸ್ಪಷ್ಟ. ಬ್ರಾಹ್ಮಣರೆಲ್ಲ ಹೋಗುತ್ತಾ ಇದ್ದಾರೆ ಸರತಿಯ ಸಾಲಿನಲ್ಲಿ. ಅವರೆಲ್ಲ ಯಾಕೆ ಹೋಗುತ್ತಾ ಇದ್ದಾರೆ?
ಯಾತಕ್ಕೆ?
ನಿನ್ನ ಅಪ್ಪ ಮಾಡುವ ಯಾಗ. ಹಾಗಾದ್ರೆ ಇವರಿಗೆಲ್ಲ ಯಾಗ ಸುಮ್ಮನೆ ಹೋಗ್ತಾ ಇದ್ದಾರಾ? ಇಲ್ಲ, ಇವರಿಗೆಲ್ಲ ಹೇಳಿಕೆ ಉಂಟು ಅಂತ ಆಯ್ತು.
ಹೌದು.
ಹೇಳಿಕೆ ಇರುವ ನೆಲೆಯಲ್ಲಿ ಆ ಕಡೆಯಲ್ಲಿ ಹೋಗ್ತಾ ಇದ್ದಾರೆ ಅವರು, ಬ್ರಾಹ್ಮಣರು ಹೋಗುತ್ತಾ ಇದ್ದಾರೆ. ಆದ್ರೆ ಒಂದು, ಈಗ ನಮಗೆ ಹೇಳಿಕೆ ಉಂಟಾ?
ಏನು? ಅಲ್ಲ, ನೀವು ಸತ್ಯ ಹೇಳಬೇಕು, ಸುಳ್ಳು ಹೇಳಲಿಕ್ಕಿಲ್ಲ.
ಹಾ, ಏನು ಸತ್ಯ ಹೇಳುವುದು? ನಾನು ಸುಳ್ಳು ಹೇಳುವವನ?
ನನಗೆ ಗೊತ್ತುಂಟು, ಕೆಲವರು ಗಂಡಸರ ಕ್ರಮ ಹೇಳಲಿಕ್ಕೆ ಬರ್ಲಿಲ್ಲ ಅಂತ ಹೇಳಿ ಬಿಡುದು, ಒಂದು ತಿರುಗಾಟ ಕಡಿಮೆ ಆಗ್ತದಲ್ಲ.
ಹ್ಮ್. ಹಾ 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 ಗಂಡಂದಿರು ಮಾಡುವ ಉಪಾಯ ಹೆಂಡತಿಯಲ್ಲಿ ಹೇಳುದು ಅಲ್ಲ.
ಹಾ, ಗೊತ್ತಾಯ್ತು ಸ್ವಾಮಿ, ಇಷ್ಟು ವರ್ಷ ಇದ್ದೇನಲ್ಲ ನಿಮ್ಮೊಟ್ಟಿಗೆ.
ನಿನಗೂ ಇಷ್ಟು ಗೊತ್ತಾಯ್ತಲ್ವ? ಇಷ್ಟು ವರ್ಷದಲ್ಲಿ ಅಷ್ಟು ತಿಳ್ಕೊಂಡೆ, ಮತ್ತೆ ನಿನಗೆ ಗೊತ್ತಿಲ್ಲ.
ಹಾ
ಮತ್ತೆ ಗಂಡಂದಿರ ಹಾಗೆ ಮಾಡಲಿಲ್ಲ ಉಪಾಯವನ್ನ ಅಂತ ಹೇಳಿ ಆದ್ರೆ ಮತ್ತೆ ಒಂದು ದಿನವೂ ಮತ್ತೆ ಮನೆಯಲ್ಲಿ ಇರ್ಲಿಕ್ಕೆ ಆಗುವುದಿಲ್ಲ, ಮತ್ತೆ ಬೇರೆಯವರ ಮನೆಯಲ್ಲೇ ಇರ್ಬೇಕು.
ಹಾ, ಹಾಗಿದ್ರೆ ನೀವು ಸುಮ್ಮನೆ ಹೇಳುದು, ನನ್ನಪ್ಪ ಹೇಳೇ ಹೇಳಿರ್ತಾರೆ ನಿಮಗೆ.
ನಾನು ಎಣಿಸಿದ್ದ ಹಾಗಲ್ಲವೇ ಅಲ್ಲ, ನನಗೆ ಹೇಳಿಕೆ ಬರಲಿಲ್ಲ. ಏನೋ ನಾನಿಲ್ಲದೆ ಇರುವಂತ ಹೊತ್ತಿಗೆ ಬಂದು ಮಗಳಿಗೆ ಹೇಳಿಕೆ ಕೊಟ್ಟು ಹೋಗಿದ್ದಾರೆ, ಅಳಿಯಂದನ್ನು ಕರ್ಕೊಂಡು ಬನ್ನಿ, ಆ ನೆಲೆಯಲ್ಲಿ ನೀನು ಕರೀತಾ ಇದ್ದಿ ಅಂತ ಭಾವಿಸಿದ್ದು ನಾನು.
ನಮಗೆ ಹೇಳಿಲ್ಲ ಸ್ವಾಮಿ,
ಈಗ ನನಗೂ ಹೇಳಿಲ್ಲ ನಿನಗೂ ಹೇಳಿಲ್ಲ ಅಂತೇಳಿ ಆಯ್ತು. ಹಾಗಾದ್ರೆ ಹೋಗ್ಲಿಕ್ಕಾಗುತ್ತದೆ? ಹಾಗಾದ್ರೆ ಹೇಳಿಕೆ ಇಲ್ಲದೆ ಹೋಗ್ಲಿಕ್ಕಾಗುತ್ತದೆ ಎಲ್ಲಿಗಾದ್ರೂ?
ಹೇಳಿಕೆ ಇಲ್ಲದೆ ಹೋಗ್ಲಿಕ್ಕೆ ಆಗುದಿಲ್ಲ.
ಅವ ಹೋಗ್ಲಿಕ್ಕೆ ಆಗುದಿಲ್ಲ. ಹಾಗಾದ್ರೆ ಪ್ರಸಂಗ ಮುಗೀತು, ನಾವು ಮಾತಾಡುವ.
ಅರುಹಿದೈದುದನು ಜೀತವಿನ ಬೇಡ. ಆ.